Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 154 ಇಂದಿನ ಸಂಚಿಕೆಯಲ್ಲಿ ಕಿಟ್ಟಿ ಕಡೆಯವರು ಕೆಲವು ID ತೋರಿಸಿ ಪ್ಲೀಸ್ ಇದು ಫ್ಯಾಮಿಲಿ ಮ್ಯಾಟರ್ ಎಂದು ಅಲ್ಲಿಗೆ ಬಂದಿದ್ದಂಥ ಡಾಕ್ಟರ್, ನರ್ಸ್ ಎಲ್ಲ ಸ್ಟಾಫ್ಗಳನ್ನು ಕಳಿಸಿದ್ರು. ಕಿಟ್ಟಿ ಅಗಸ್ತ್ಯ ಎಂದರೆ ಅವನು ಕೂಡ ಅಷ್ಟೇ ಕೋಪದಲ್ಲಿ ಹಿಂದೆ ತಿರುಗಿದ್ರೆ ಕಿಟ್ಟಿ ಅಗಸ್ತ್ಯ ಇದು ಹಾಸ್ಪಿಟಲ್, ಪ್ಲೀಸ್ ಇಲ್ಲಿಂದ ಮನೆಗೆ ಮೊದಲು ಹೋಗೋಣ ಎಂದ. ಅಗಸ್ತ್ಯ ಒಮ್ಮೆ ಇಂದು ಕಡೆ ನೋಡಿ, ನಿನ್ನ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಬಾರೆ, ಆಮೇಲೆ ಯಾವುದ್ರಲ್ಲಿ ಹೊಡ್ಕೋತೀಯೋ ನೀನೇ ಡಿಸೈಡ್ ಮಾಡು ಎಂದವನು ಅವಳನ್ನು ಬಲವಂತವಾಗಿ ಎತ್ಕೊಂಡು ತನ್ನ ಹೆಗಲ ಮೇಲೆ ಹಾಕಿಕೊಂಡು ಸೀದಾ ಹೊರ ನಡೆದ್ರೆ ಅಷ್ಟೊತ್ತಿಗೆ ಅಲ್ಲಿಗೆ ಬಂದ ಪೊಲೀಸ್ನವರು ಕೂಡ ಸುಮ್ಮನಾದ್ರು. ಇಂದು ಬಿಡು ನನ್ನ ಎಂದು ಅಗಸ್ತ್ಯನ ಭುಜಕ್ಕೆ ಒಡೆಯುತ್ತಿದ್ರೆ ಅಗಸ್ತ್ಯ ಯಾವುದೇ ರೆಸ್ಪಾನ್ಸ್ ಮಾಡದೆ ಪೊಲೀಸ್ನವರ ಮುಖ ನೋಡಿ ಇದು ನನ್ನ ಹೆಂಡತಿ ಪರ್ಸ್ನಲ್ ಎಂದು ಕಿಟಿ ಎಂದು ಸನ್ನೆ ಮಾಡಿ ಲಾರೆನ್ಸ್ನ ಕರ್ಕೊಂಡು ಬರೋಕ್ಕೆ ಹೇಳಿ ಕಾರ್ನಲ್ಲಿ ಅವಳನ್ನು ಕೂರಿಸಿ ಲಾಕ್ ಮಾಡಿದವನು ತಾನು ಹತ್ತಿದವನು ಕಾರ್ ಸ್ಟಾರ್ಟ್ ಮಾಡಿ ತನ್ನ ಮನೆ ಕಡೆ ಹೊರಟ. ಮುಂದೆ ಅಗಸ್ತ್ಯನ ಕಾರ್ನಲ್ಲಿ ಇಂದು ಕೋಪದಲ್ಲಿ ಜೋರಾಗಿ ಉಸಿರು ಬಿಡುತ್ತಾ ಕೂತಿದ್ರೆ ಅಗಸ್ತ್ಯ ಕೂಡ ಅಷ್ಟೇ ಕೋಪದಲ್ಲಿ ಆಗಾಗ ಹುಡುಗಿ ಕಡೆ ನೋಡ್ತಿದ್ರೆ ಇಂದು ಮಾತ್ರ ಒಂದು ಕ್ಷಣಕ್ಕೂ ಅವನ ಕಡೆ ನೋಡಲಿಲ್ಲ. ಅಗಸ್ತ್ಯ ತನ್ನ ನೋವು ದುಃಖನ ತಡೆದು ತುಂಬ ಸ್ಪೀಡಾಗೆ ಕಾರ್ ಡ್ರೈವ್ ಮಾಡ್ತಿದ್ದ. ಕಾರಣ ರಾತ್ರಿ ಅಷ್ಟೇ ಅವನ ಶೋಲ್ಡರ್ಗೆ ಹಾಕಿದ್ದ ಬುಲೆಟ್ ತೆಗೆದು ಸ್ಟಿಚ್ ಬಿಚ್ಚಿ ಬ್ಲಡ್ ಬರ್ತಿತ್ತು. ಅದು ಅವನಾಕಿದ್ದ ಶರ್ಟ್ನ ಒದ್ದೆ ಮಾಡಿತ್ತು. ಸೀದಾ ಮನೆ ಮುಂದೆ ಕಾರ್ ನಿಲ್ಲಿಸ್ತಾ ಅಗಸ್ತ್ಯ ಇಂದು ಕಡೆ ಬಂದವನು ಇಂದು ಹುಬ್ಬು ಕಂಟಿಕಿರೋದನ್ನು ನೋಡಿ ಅವಳನ್ನ ಫೋರ್ಸ್ಫುಲಿ ತಾನೇ ಎತ್ಕೊಂಡು ಮನೆಯೊಳಗೆ ಹೋದವನು ಸೀದಾ ಅವನ ರೂಮ್ಗೆ ಹೋಗಿ ಮಲಗಿಸಿ ಬರುವಾಗ ಅವಳಿಗೆ ಹಾಕಿದ್ದ ಡ್ರಿಪ್ಸ್ ಕೂಡ ಕಾರ್ನಲ್ಲೇ ಇಟ್ಕೊಂಡು ಬಂದಿದ್ದ. ಈಗ ಅವಳ ಕೈಗೆ ತಗೊಂಡು ಹಾಕೋಕೆ ನೋಡಿದ್ರೆ ಹುಡುಗಿ ಕೋಪದಲ್ಲಿ ಬಿಡಿ ನನ್ನ, ಬರೀ ಹೀಗೆ ಜಬರ್ದಸ್ತಿ ಮಾಡಿಕೊಂಡು ಜೀವನ ನಡೆಸೋಕೆ ಆಗಲ್ಲ ಎಂದು ಅವನ ಕೈಯಿಂದ ಬಿಡಿಸ್ಕೊಳ್ಳೋಕೆ ನೋಡ್ತಿದ್ರೆ ಅಗಸ್ತ್ಯ ಹುಬ್ಬು ಗಂಟಿಗೆ ಅವಳ ಕೊಸರಾಟದ ಮಧ್ಯೆಯಲ್ಲೂ ಹುಡುಗಿಗೆ ಡ್ರಿಪ್ ಹಾಕಿ ಜೋರಾಗಿ ಬ್ರೆತ್ ತಗೊಂಡು ಅಲ್ಲೇ ಇದ್ದ ಬಾಟಲ್ ಕ್ಯಾಪ್ ತೆಗೆದು ಎಸೆದು ಆ ನೀರು ಕುಡಿದು ಇನ್ನುಳಿದ ನೀರನ್ನ ಪೂರ್ತಿ ತನ್ನ ಮುಖದ ಮೇಲೆ ಸುರಿದುಕೊಂಡು ಆ ಬಾಟಲ್ ಬಿಸಾಕಿ ಹಿಂದೂ ಬಳಿ ಬಂದು ಅವಳ ಎರಡು ಭುಜದ ಕಡೆ ತನ್ನ ಎರಡು ಕೈನ ಅಡ್ಡ ಇಟ್ಟು ಉಸಿರನ್ನ ಜೋರಾಗಿ ಬಿಡುತ್ತಾ ಅವಳನ್ನೇ ನೋಡ್ತಿದ್ರೆ ಹಿಂದೂ ಇಷ್ಟೊತ್ತು ಜೋರಾಗಿ ಕೋಪದಲ್ಲಿ ಬೈದಿದ್ದು ಈಗ ಅವನು ತುಂಬ ಅದು ಅತಿ ಸಮೀಪದಲ್ಲಿ ಇಷ್ಟು ಕೋಪದಲ್ಲಿ ಇರೋದು ನೋಡಿ ಒಮ್ಮೆ ಗಂಟ್ಲು ಒಣಗಿತ್ತು. ಅಗಸ್ತ್ಯನ ಮುಖ ನೋಡೋಕ್ಕೆ ಇಷ್ಟಪಡದೆ ಏನು ಮಾಡ್ತೀರಾ, ನನ್ನ ಸಾಯಿಸ್ತೀರಾ ಎಂದಳು ಧೈರ್ಯ ಮಾಡಿ. ಅಗಸ್ತ್ಯ ತನ್ನ ಶರ್ಟ್ ಮೇಲಿನ ಎರಡು ಬಟನ್ ಬಿಚ್ಚಿ ಅವಳನ್ನೇ ನೋಡಿದ್ರೆ ಹುಡುಗಿ ಫುಲ್ ಡರ್.
ಏ ಏನು ಮಾಡ್ತಿದ್ದೀರಾ? ಯಾರಾದರೂ ಇದ್ದೀರಾ? ಹೇ ಹಲೋ ಎಂದು ಕಿರಿಚಿದವಳ ಬಾಯಿ ಮುಚ್ಚಿದ ಅಗಸ್ತ್ಯ ಶ್ ಎಂದು ಜೋರಾಗಿ ಕಿಚ್ಚಬೇಡ, ಇಲ್ಲಿ ಯಾರೂ ಬರಲ್ಲ. ಇಷ್ಟೊತ್ತು ಹಾಸ್ಪಿಟಲ್ನಲ್ಲಿ ದೊಡ್ಡದಾಗಿ ಭಾಷಣ ಬಿಗಿದೆ, ಏನೋ ದೊಡ್ಡ ಲೆಕ್ಚರ್ ಕೊಟ್ಟೆ, ಈಗ ಅದೆಲ್ಲ ಎಲ್ಲಿ? ಇಷ್ಟು ಬೇಗ ಎದುರೋದಾ ಎಂದು. How silly ಎಂದವನ ಮುಖದಲ್ಲಿ ಒಂದು ಕೋಪದ ನಗೆ ಇದ್ರೆ ಇಂದು ಬೆಡ್ ಹಿಂದೆ ಹಿಂದೆ ಹೋಗುತ್ತಿದ್ರೆ ಅಗಸ್ತ್ಯ ಅವಳು ಎಲ್ಲಿ ಹೋಗ್ತಾಳ ಹೋಗಲಿ ಎನ್ನುವಂತೆ ಅವನಿದ್ದ ರೀತಿನಲ್ಲೇ ಇದ್ದ. ಇಂದು ಇನ್ನೂ ಹೋಗಕ್ಕಾಗಿಲ್ಲ, ಕಾರಣ ಅವಳ ಕೈಯಲ್ಲಿ ಹಾಕಿದ ಸೂಜಿ ನೋವಾಯಿತು ಎಂದು ನೋವಲ್ಲಿ ಮುಖನ ಕಿವುಚಿ ಒಮ್ಮೆ ತನ್ನ ಕೈನ ನೋಡುತ್ತಾ ಮತ್ತೊಮ್ಮೆ ಅಗಸ್ತ್ಯನ ಮುಖ ನೋಡಿದ್ರೆ ಅಗಸ್ತ್ಯ ಸಡನ್ ಆಗಿ ಅವಳ ಬಳಿ ಮುಖ ತಂದಿದ್ದು ನೋಡಿ ಇಂದು ಅವಳ ಮುಖನ ಮುಚ್ಚಿ ನನ್ ಮುಟ್ಟಿದ್ರೆ ನನ್ನಾಣೆ ಎಂದಳು ಎದುರುತ್ತಾ ಜೋರಾಗಿ. ಅಗಸ್ತ್ಯ ತನ್ನ ಕೂದಲ ನೀರನ್ನ ಅವಳ ಮೊಗಕ್ಕೆಲ್ಲ ಹಾರಿಸಿ ಎದ್ದು ನಿನ್ನ ಸೀರೆ ಸೆರಗು ಸರಿ ಮಾಡ್ಕೊ ಎಂದು ಕಿಟ್ಟಿ ಎಂದ ಜೋರಾಗಿ. ಕಿಟ್ಟಿ ಜೊತೆಗೆ ಒಬ್ಬ ಡಾಕ್ಟರ್ ಕೂಡ ಬಂದರು. ಆ ಡಾಕ್ಟರ್ ಒಮ್ಮೆ ಅಗಸ್ತ್ಯನ ಮುಖ ನೋಡಿ ಸೀದಾ ಹಿಂದೂ ಬಳಿ ಹೋಗಿ ಅವಳನ್ನು ಪೂರ್ತಿ ಚೆಕ್ ಮಾಡಿ, ಸರ್ ಇದಾದ್ಮೇಲೆ ಇನ್ನೊಂದು ಇಂಜೆಕ್ಷನ್ ಇದೆ ಎಂದರು. ಅಗಸ್ತ್ಯ, ಅದೇನು ಕೊಡಬೇಕೋ ಅದನ್ನು ಸರಿಯಾಗಿ ಕೊಡಿ, ಯಾಕಂದರೆ ಅವಳು ಈ ಅಗಸ್ತ್ಯನ ಹೆಂಡತಿ, ಹುಷಾರು ಎಂದು ತನ್ನ ಶರ್ಟ್ ಬಿಚ್ಚೋಕೆ ನೋಡಿದ್ರೆ ನೋವಲ್ಲಿ ಎಂದು ಮುಖ ಕಿವುಚುತ್ತಿದ್ರೆ ಕಿಟ್ಟಿ ಮತ್ತುಳಿದವರು ಎಲ್ಲ ಒಮ್ಮೆ ಅವನ ಶೋಲ್ಡರ್ ಮೇಲೆ ದೃಷ್ಟಿ ಹರಿಸಿದ್ರು. ಡಾಕ್ಟರ್, ಸರ್ ನಿಮ್ಮ ಕೈಯೆಲ್ಲ ಬ್ಲಡ್ ಬರ್ತಿದೆ, ಅಂದರೆ ಸ್ಟಿಚ್ ಹಾಕಿದ್ದು ಬಿಚ್ಚಿರಬೇಕು ಎಂದ. ಅಗಸ್ತ್ಯ ಅವನ ಶರ್ಟ್ ತೆಗೆಯೋಕೆ ಕಷ್ಟಪಡೋದು ನೋಡೋಕ್ಕಾಗದೆ ಕಿಟ್ಟಿ ಸಹಾಯ ಮಾಡ್ದ. ಹಿಂದಿನಿಂದ ಆ ಶರ್ಟ್ನ ತೆಗೆದು ಅವನ ಶೋಲ್ಡರ್ನಲ್ಲಿ ತುಂಬ ಬ್ಲೀಡಿಂಗ್ ಆಗಿತ್ತು. ಇಂದು ಅವನ ಭುಜ ನೋಡಿ ನಿನ್ನೆ ತನಗೆ ಬೀಳುವ ಗುಂಡು ತಾನು ತಿಂದ ಅಗಸ್ತ್ಯನನ್ನ ನೆನೆದು ತುಂಬ ದುಃಖ ಬಂತು. ಅವನ ರಕ್ತ ನೋಡೋಕ್ಕಾಗದೆ ಕಣ್ಮುಚ್ಚಿ ಮುಖ ತಿರುಗಿಸಿದ್ಲು. ಅಗಸ್ತ್ಯನ ಶರ್ಟ್ ತೆಗೆದ ಮೇಲೆ ಡಾಕ್ಟರ್ ಹೋಗಿ ಮತ್ತೊಮ್ಮೆ ಅಲ್ಲೇ ಸ್ಟಿಚ್ ಹಾಕಿದ್ರೆ ಅಗಸ್ತ್ಯ ನೋವಲ್ಲಿ ಆಹ್ ಎನ್ನೋದು ಕೇಳೋಕ್ಕಾಗದೆ ಇಂದು ಮನಸ್ಸು ತುಂಬ ನೋವು ಪಡ್ತಿತ್ತು. ಕೊನೆಗೂ ಅವನಿಗೆ ಮತ್ತೊಮ್ಮೆ ಗಾಯಕ್ಕೆ ಬಿಚ್ಚಿದಂಥ ಸ್ಟಿಚ್ನ ಹಾಕಿ ಒಂದು ನೋವಿನ ಇಂಜೆಕ್ಷನ್ ಕೂಡ ಕೊಡ್ತಾರೆ. ಕಿಟ್ಟಿ, ಅಗಸ್ತ್ಯ ರೆಸ್ಟ್ ಮಾಡು ನೀನು ಎಂದರೆ ಅಗಸ್ತ್ಯ ಇಲ್ಲೇ ಬೆಡ್ ಹಾಕಿಸು ಎಂದು ಇಂದು ಪಕ್ಕದಿಂದ ಸ್ವಲ್ಪ ದೂರದಲ್ಲಿ ಇನ್ನೊಂದು ಬೆಡ್ನ ಹಾಕಿಸ್ಕೊಂಡು ಅವಳು ಹುಷಾರು ಎಂದು ಕಿಟ್ಟಿ ಬಳಿ ಹೇಳಿ ಆ ಲಾರೆನ್ಸ್ನ ಎಲ್ಲೂ ಹೊರಗಡೆ ಬಿಡಬೇಡ, ಅವನ ಜೀವಕ್ಕೆ ಅಪಾಯ ಇದೆ ಎಂದವನು ಅಲ್ಲೇ ಮಲಗ್ದ. ಸ್ವಲ್ಪ ಸಮಯವಾದ ಮೇಲೆ ಇಡೀ ರೂಮ್ ನಿಶಬ್ದವಾಗಿತ್ತು. ಇಂದು ಈಗ ನಿಧಾನಕ್ಕೆ ಕಣ್ಣು ತೆರೆದು ನೋಡ್ಲು. ಅಲ್ಲೇ ಸ್ವಲ್ಪ ದೂರದಲ್ಲಿ ಅಗಸ್ತ್ಯ ಕಣ್ಮುಚ್ಚಿ ಮಲಗಿದ್ದ. ಇಂದು ಒಮ್ಮೆ ಅವನನ್ನೇ ನೋಡಿ ಕಣ್ತುಂಬಿ ತನ್ನ ಬೆಡ್ಗೆ ತನ್ನ ತಲೆನ ಗುದ್ಕೊಂಡು, ಯಾಕೀಗೆ ಮಾಡ್ತಿದ್ರ ಅಗಸ್ತ್ಯ? ಯಾಕೀಗೆ ಎಲ್ಲ ನನ್ನ ಹತ್ರ ಮುಚ್ಚಿಟ್ಬಿಟ್ರಿ? ಈಗ ನಿಮ್ಮ ಪ್ರಾಣಕ್ಕೆ ಅಪಾಯ ಇದೆ ಅನ್ನೋದೇ ನಿನ್ನೆ ರಾತ್ರಿ ಕೇಳಿದಾಗಲೇ ಗೊತ್ತಾಗಿದ್ದು. ಅಂದರೆ ಆ ಲಾರೆನ್ಸ್ ಸರ್ ನಿಮಗೆ ಫ್ರೆಂಡ್ ಅಲ್ವಾ? ನಿಮ್ಮ ಸುತ್ತ ಏನು ನಡೀತಿದೆ, ನಾನು ಹೇಗೆ ಇದನ್ನೆಲ್ಲ ತಿಳ್ಕೊಳ್ಳಿ ಎಂದು ಯೋಚಿಸುವ ಹುಡುಗಿಗೆ ಅವನ ಬಳಿ ಹೋಗೋಕ್ಕಾಗ್ತಿಲ್ಲ. ಕಾರಣ ಅವಳ ಕೈಗೆ ಹಾಕಿದ್ದಂಥ ಡ್ರಿಪ್ ಬಾಟಲ್ ಎದ್ದಿದ್ರಿಂದ. ಹಿಂದೂ ಅದೇ ಬೇಸರದಲ್ಲಿ ಹಾಗೆ ನಿದ್ದೆಗೆ ಜಾರಿದ್ಲು. ಬೆಳಿಗ್ಗೆ ಯಾರೋ ಮಾತಾಡಿದ ರೀತಿ, ಎಲ್ಲೋ ಕೇಳಿದ ರೀತಿ ಕಣ್ಣು ಬಿಟ್ಟು ನೋಡಿದ್ರೆ ಅಗಸ್ತ್ಯ ಎದ್ದು ರೆಡಿ ಆಗ್ತಿದ್ದ. ಅದು ಕೂಡ ಗನ್ ಹಿಡಿದು. ಇಂದು ಸರಿಯಾಗಿ ಕಣ್ಣು ಬಿಟ್ಟು ನೋಡಿದ್ರೆ ಎಸ್, ಅವಳ ಕಣ್ಣು ನಿಜಾನೇ ಹೇಳಿತ್ತು. ಕಿಟಿ, ಎಲ್ಲ ರೆಡಿ ಇದೆ ಅಲ್ವಾ ಎಂದವನು ತನ್ನ ರಿವಾಲ್ವರ್ನಲ್ಲಿ ಇರುವ ಬುಲೆಟ್ ಒಮ್ಮೆ ಪೂರ್ತಿ ಫಿಲ್ ಮಾಡಿ ತನ್ನ ಬೆನ್ನ ಹಿಂದೆ ಇಟ್ಟು ನಡೆಯುತ್ತಾನೆ ಎಂದು ಎಲ್ಲಿಗೆ ಹೋಗ್ತಿದ್ದಾರೆ, ಅದು ಗನ್ ತಗೊಂಡು ಎಂದು ಯೋಚಿಸ್ತಿದ್ದವಳು ವಾಸ್ತವಕ್ಕೆ ಬಂದು ಅಗಸ್ತ್ಯವರೇ ಎಂದು ಕೂಗುವ ಮೊದಲೇ ಅಗಸ್ತ್ಯ ಅಲ್ಲಿಂದ ಹೋಗಿದ್ದ. ಹಿಂದೂ ಅದೇ ನೋವಲ್ಲಿ ಕಣ್ಣು ತುಂಬಿದ್ಲು. ಇತ್ತ ಕಾರ್ನಲ್ಲಿ ಕೂತ ಕಿಟ್ಟಿ, ಅಗಸ್ತ್ಯ ಇದಕ್ಕೆಲ್ಲ ಉತ್ತರ ಕೊಡಬೇಕು ಎಂದರೆ ಅಗಸ್ತ್ಯ ಅದರ ರೆಸ್ಪಾನ್ಸಿಬಲ್ ನಿಮ್ಮ ಸರ್ ತಗೊಳ್ಳಿ, ನಿನ್ನೆ ಅಷ್ಟೆಲ್ಲ ಹೇಳಿದ್ದೀನಿ, ಆ ಬುಡ್ಡ ಒಪ್ಪಕ್ಕೆ ರೆಡಿ ಇಲ್ಲ, ಇಷ್ಟರವರೆಗೂ ಬಂದಿದ್ಯಾ, ನೀನೇ ಫಿನಿಶ್ ಮಾಡು ಅಂತಾನೆ. ಅಷ್ಟೆಲ್ಲ ಡೀಟೇಲ್ಸ್ ಕೊಟ್ಟಿದ್ದೀನಿ, ಬೇರೆ ಯಾರನ್ನಾದರೂ ಕಳಿಸಿ ಅಂದರೆ ಹ್ಞೂ ಆಗಲ್ಲ, ನೀನೇ ಅದನ್ನು ಮುಗಿಸು ಅಂತಾನೆ. ಎಲ್ಲ ವಿಷಯನ ಹೇಳಿ ನನ್ನ ಕಂಡೀಷನ್ ಹೀಗಿದೆ ಅಂದರೂ ಒಪ್ಪೋಕೆ ರೆಡಿ ಇಲ್ಲ. ಮೊದಲೇ ಅವಳಿಂದ ತಲೆ ಕೆಟ್ಟಿದೆ, ಅದರಲ್ಲಿ ಈ ಬುಡ್ಡ ಬೇರೆ ಎಂದು ಇವತ್ತ ನನ್ನ ಮಕ್ಕಳಿಗೆ ಈ ಪೂರ್ತಿ ಬುಲೆಟ್ ಇಳಿಸಿಲ್ಲ ಅಂದರೆ ನನ್ನ ಅಗಸ್ತ್ಯನೇ ಅಲ್ಲ, ಬರೀ ಈ ಬುಡ್ಡದು ಬೇರೆಯವರ ಮಕ್ಕಳನ್ನ ಬಾವಿಗಿಳಿಸಿ ಹಾಳ ನೋಡೋದೇ ಆಯಿತು. ನನಗಂತೂ ತಲೆ ಕೆಟ್ಟೋಗಿದೆ. ತಾಳ್ಮೆಯಿಂದ ಏನೋ ಒಂದು ಹೇಳೋಣ ಅಂದ್ಕೊಂಡ್ರೆ ಇವಳು ಇದುವರೆಗೂ ನಾಯಿ ಮರಿ ಥರ ಇದ್ದೋಳು, ಒಂದೇ ದಿನಕ್ಕೆ ಭದ್ರಕಾಳಿ ರೂಪ ತಾಳಿದಾಳೆ ಎಂದು ವಿಂಡೋಗೆ ಗುದ್ದಿ, ಡ್ಯಾಮೆಡ್, ನನ್ನ ಮುಂದೆನೆ ತಾಳಿ ತೆಗಿತಾಳೆ, ಅದು ಅಲ್ಲದೆ ನನ್ನ ಆಣೆ ಮುಟ್ಟಿದ್ರೆ ಅಂತ ಬೇರೆ ಹೇಳ್ತಾಳೆ. ನಾನೇನು ಅದಕ್ಕೆಲ್ಲ ಹೆದರಲ್ಲ, ಈ ಅಗಸ್ತ್ಯನಿಗೆ ಆಣೆ ಗೀಣೆ ಏನೂ ಹೊರಕಾಗಲ್ಲ ಎಂದವನ ಮುಖದಲ್ಲಿ ಕೋಪದ ಜೊತೆಗೆ ಬೇಸರ ಕೂಡ ತುಂಬಿದೆ. ಕಿಟ್ಟಿ ಅಗಸ್ತ್ಯ ಒಬ್ಬೊಬ್ಬನೇ ಮಾತಾಡೋದನ್ನ ನೋಡಿ ನಗುತ್ತಾ, ಅದೆಲ್ಲ ನಂಬಲೋ ಅಂದನು, ಯಾಕೋ ರಾತ್ರಿ ಅತ್ತಿಗೆ ಡ್ರಿಪ್ ಖಾಲಿಯಾಗಿದ್ರು ನೀನು ಚೇಂಜ್ ಮಾಡಿಲ್ಲ, ಅಷ್ಟು ಕೈ ನೋವಿದ್ರು ಹೋಗಿ ಮಲಗಿದ ಡಾಕ್ಟರ್ನ ಎಬ್ಬಿಸಿದೆ, ನೀನೇ ಚೇಂಜ್ ಮಾಡಬೇಕಿತ್ತು ಎಂದ ತುಟಿನ ಒಳಗೆ ಮಾಡಿ ತನ್ನ ನಗುನ ತಡೆದು. ಅಗಸ್ತ್ಯ, ಅದು ಅದು ನನಗೆ ಆಗೋಕೆ ಕೈ ನೋವಿತ್ತಲ್ಲ ಅದಕ್ಕೆ ಎಂದ. ಕಿಟ್ಟಿ ಸ್ಟಿಚ್ ಬಿಚ್ಚಿದ್ದ ಕೈಯಲ್ಲಿ ಬ್ಲಡ್ ಬರ್ತಿದ್ರು ಅದೇ ಕೈಯಲ್ಲಿ ಅತ್ತಿಗೆನ ಒಳ್ಳೆ ಹೀರೋ ರೇಂಜ್ಗೆ ಹಿಡ್ಕೊಂಡು ಬಂದು ಮಲಗಿಸಿ ಡ್ರಿಪ್ ಕನೆಕ್ಟ್ ಮಾಡಿದೆ. ಆದರೆ ಈಗ ಸ್ಟಿಚ್ ಮತ್ತೆ ಹಾಕಿದ್ದಾರೆ. ನಿನ್ನೆಗಿಂತ ಈಗ ಬೆಟರ್ ಆಗಿದೆಯಾ? ಆದರೂ ಈಗ ಡಾಕ್ಟರ್ ಅವಶ್ಯಕತೆ ಇತ್ತು ಅಲ್ವಾ ಎಂದ ಅಣಕೀಯವಾಗಿ. ಅಗಸ್ತ್ಯ, ಏ ಕಿಟ್ಟಿ, ಈಗ ಇಲ್ದಿರೋದೆಲ್ಲ ಹೇಳಿದ್ರೆ ಕಾನಿನ್ನ ಕೆಳಗಾಕಿ ನಾನೊಬ್ಬನೇ ಹೋಗ್ತೀನಿ ಎಂದು ಗುಡುಗಿದವನು, ಎಲ್ಲ ನನಗೆ ಬುದ್ಧಿ ಹೇಳೋರೇ ಹಾಗಿದ್ದೀರಾ ಎಂದು ವಿಂಡೋ ಕಡೆ ನೋಡುತ್ತಿದ್ದವನು ಸ್ವಲ್ಪ ಸಮಯ ಬಿಟ್ಟು ಕಿಟಿ ಎಂದ ನಾರ್ಮಲ್ ಆಗಿ. ಕಿಟ್ಟಿ, ಹೇಳು ಅಗಸ್ತ್ಯ ಎಂದ. ಅಗಸ್ತ್ಯ, ಅದು ಈ ಆಣೆ ಪ್ರಮಾಣ ನಿಜಕ್ಕೂ ವರ್ಕ್ ಆಗುತ್ತಾ ಎಂದ. ಕಿಟ್ಟಿ ಅಗಸ್ತ್ಯನನ್ನು ಒಮ್ಮೆ ಗುರಾಯಿಸಿದ್ರೆ ಅಗಸ್ತ್ಯ, ಅಂದರೆ ಅಜ್ಜಿ ಅಮ್ಮ ಎಲ್ಲ ಹೇಳೋರು ನಾವು ಆಣೆ ಪ್ರಮಾಣ ಮೀರಿದರೆ ಅವ್ರಿಗೆ ತೊಂದರೆ ಆಗುತ್ತೆ ಅಂತ, ಅದು ಈಗಿನ ಕಾಲದಲ್ಲೂ ನಿಜಾನ ಎಂದ. ಎಂದ ತುಸು ಅನುಮಾನದಲ್ಲೇ. ಕಿಟ್ಟಿ ಒಮ್ಮೆ ಅಗಸ್ತ್ಯನೇ ನೋಡುತ್ತಾ, ಈಗಷ್ಟೇ ಅದೆಲ್ಲ ನನ್ನ ಹತ್ರ ನಡೆಯಲ್ಲ ಅಂತ ಹೇಳ್ದೆ, ಆದರೆ ಈಗಲೇ ಡೌಟ್ ಬಂತ ಎಂದು ನಕ್ಕು ಅಗಸ್ತ್ಯ, ಅದ್ರ ಬಗ್ಗೆ ಎಲ್ಲ ನನಗೆ ಗೊತ್ತಿಲ್ಲ, ಆದರೆ ದೊಡ್ಡವರು ಹೇಳೋರು ತೊಂದರೆ ಆಗುತ್ತೆ ಅಂತ, ಬಟ್ ಅದರ ಎಕ್ಸ್ಪೀರಿಯನ್ಸ್ ನನಗಾಗಿಲ್ಲ, ಯಾಕಂದರೆ ನನಗೆ ಯಾರು ಹಾಣೆ ಗೀಣೆ ಮಾಡಿಲ್ಲ ಎಂದವನು, ಬೇಕಾದರೆ ನೀನೊಮ್ಮೆ ಟೆಸ್ಟ್ ಮಾಡು ಎಂದ. ತಕ್ಷಣ ಅಗಸ್ತ್ಯ ಕಿಟ್ಟಿ ತಲೆಗೆ ಒಂದು ಹೊಡೆದು, ಮುಚ್ಕೊಂಡು ಸರಿಯಾಗಿ ಕಾರ್ ಓಡಿಸು, ಟ್ರೈ ಮಾಡೋಕ್ಕೆ ನನ್ನ ಹೆಂಡ್ತಿನೇ ಬೇಕಾ ನಿನಗೆ ಎಂದ ಹುಬ್ಬು ಗಂಟಿಕಿ. ಅಗಸ್ತ್ಯನ ಮಾತು ಕೇಳಿದ ಕಿಟ್ಟಿ ಒಮ್ಮೆ ಸಣ್ಣ ಮುಗುಳ್ನಾಗಿ ಬೀರಿ, ಅಗಸ್ತ್ಯ ನೀನು ತುಂಬ ಬದಲಾಗಿದ್ಯಾ, ಇಂಥವೆಲ್ಲ ನಂಬದ ಹುಡುಗ ಈಗ ಒಂದು ಸಣ್ಣ ಹಣೆಗೆ ಇಷ್ಟು ಕಷ್ಟಪಡ್ತಿದ್ಯಾ ಎಂದ. ಅಗಸ್ತ್ಯ ಎತ್ತಲು ನೋಡುತ್ತಾ, ಅದು ಡಿಪೆಂಡ್ ಅಪಾನ್ ಪರ್ಸನ್, ಬೇಕಾದರೆ ನೀನು ಆಣೆ ಮಾಡು, ನಾನು ಟ್ರೈ ಮಾಡ್ತೀನಿ ಎಂದ. ಕಿಟ್ಟಿ, ಅಯ್ಯೋ ಬೇಡಪ್ಪ ಎಂದ. ಅಗಸ್ತ್ಯ ಒಮ್ಮೆ ಹಿಂದೂ ಮುಖ ನೆನೆದು, ಸ್ವಲ್ಪನೂ ತಾಳ್ಮೆ ಅನ್ನೋದೇ ಇಲ್ಲ ಕಣೆ ನಿನಗೆ ಎಂದುಕೊಂಡವನು ತಕ್ಷಣ ಅವನ ಫೋನ್ ತೆಗೆದು CCTVನಲ್ಲಿ ಚೆಕ್ ಮಾಡ್ದ, ಏನು ಮಾಡ್ತಿದ್ದಾಳೆ ಹಿಂದೂ ಎಂದು. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.